ಸಂಯುತೆ, ಸಹಿಷ್ಣುತೆ, ಔದಾರ್ಯ, ವ್ಯಕ್ತಿತ್ವ, ಅನುಭಾವ, ಈ ವಿಚಾರಧಾರೆಗಳನ್ನ ಯಾವ ಮನುಷ್ಯನಲ್ಲಿ ಬರುತ್ತವೆಯೋ ಆ ಮನುಷ್ಯ ಸಮಾಜಕ್ಕೆ ಚಿಂತನೆಯನ್ನ ಕೊಡಬಲ್ಲನೆ ಹೊರತು ಚಿಂತೆಯನ್ನ ಈಡು ಮಾಡುವುದಿಲ್ಲ ಅಂತ ಹೇಳಿ ಅದ್ಭುತವಾಗಿರ್ತಕ್ಕಂಥ ಚಿಂತನೆಯನ್ನ ಈ ನಾಡಿಗೆ ಕೊಟ್ಟಿರ್ತಕ್ಕಂಥವ್ರು. ಹೀಗಾಗಿ what to talk, when to talk, where to talk, how to talk, how much to talk. ಇವತ್ತಿನ ಈ ಕಾರ್ಯಕ್ರಮದ ಮಾತುಗಳೇ ಎರಡು ಎರಡು ಮಾತುಗಳಾಯ್ತು. ಒಂದು ಮಾತಿನ ಬಗ್ಗೆ, ಒಂದು ಮನಸ್ಸಿನ ಬಗ್ಗೆ. ನನ್ನ ಮನಸ್ಸು ಹೇಳೋ ಹೊತ್ತಿಗೆ ನನ್ನ ಮನಸ್ಸು ಯಾಕಡೆ ಇತ್ತಂದ್ರೆ ನೀವು ನಿಮ್ಮೂರಾಗ ಎಲ್ಲ ಒಳ್ಳೆ ಪುಣ್ಯವಂತರಿದ್ದೀರಿ, ಧರ್ಮವಂತರಿದ್ದೀರಿ, ರಾಚಣನ ಭಕ್ತರಿದ್ದೀರಿ. ನಾ ಮ್ಯಾಲಿನ ಮ್ಯಾಲ ಮ್ಯಾಲಿನ ಮ್ಯಾಲ ಹೊರಗೆ ಹೋಗಿ ಹೊಂಟಿದ್ರಿ, ಎದ್ದು ಹೋದವ್ರು ನೋಡಿರ್ಬೇಕು. ಅಲ್ಲಿ ಹೊರಗೆ ಚಪ್ಪಲಿ ಬಿಟ್ಟಿನ ನಾನು. ನೀವು ಇಟ್ಟಾರೋ ಯಾರೋ ಇದಾರೋ ಇಷ್ಟೆಲ್ಲ ನಾವು ದೇವ್ರ ಧ್ಯಾನ ಮಾಡ್ತೇವೆ, ಎಲ್ಲ ಮಾಡ್ತೇವೆ. ನಾನು ಚಿಕ್ಕ ಚಪ್ಪಲಿ ಕಡಿಮೆ ಅದ ರೀ. ನಿಮ್ಮೂರಾಗ ಒಯ್ಯಲ್ಲ ಅಂದ್ರೂ ನಾ ಹೋಗ್ತೀನಿ ಹಂಗೆ. ಇಂಥವಕ್ಕೆ ಎಲ್ಲರೇ ನಮಗೆ ಏನ್ ಗತಿ ಏನಾಗ್ತದ ಹೇಳ್ರಿ. ಮತ್ತೆ ಎಲ್ಲರೇ ಆತವ್ರ ಕಡ್ಕೊಂಡ್ ಮಡಿವಾಳಪ್ಪ ಆತವ್ರಮ್ಮ, ಎಲ್ಲಿ ಆತವ್ರಿ ಚಪ್ಪಲಿ ಮ್ಯಾಲ ಚಿತ್ತಿಟ್ರ ಕಡ್ಕೊ ಮಡಿವಾಳಪ್ಪ. ಬುದ್ಧ, ಬಸವ, ಅಂಬೇಡ್ಕರ್ ಆಗ್ಲಿಕ್ಕೆ ಏನು ಸಾಧ್ಯ ಅದರಿ ಅವ್ವ? ತೋತು ಇನ್ನ ಇನ್ನ ಆಟೆ ಇಲ್ರಿ. ನನಗೇನಿಲ್ಲ, ಯಾರು ಕರೆದಿಲ್ರಮ್ಮ ಕಾರ್ಯಕ್ರಮಕ್ಕ. ಬಾ ಅಂತನೂ ಯಾರು ಅಂದಿಲ್ಲ, ಏನಿಲ್ಲ. ಸುಮ್ ಶಿವಶಂಕರ ಅಣ್ಣನ ಅಣ್ಣ ಬರ್ತೀನಿ ಅಂದ್ರೆ ಅದ್ರ ಬಗ್ಗೆ ಶ್ರವಣ ಅಣ್ಣ ಇರ್ತಾರ, ಎಲ್ಲ ಕಮಿಟಿಯವ್ರು ಇರ್ತಾರ. ಸುಮ್ನೆ ಒಂದಿಷ್ಟು ಸುಮ್ ನನಗೇನು ಬ್ಯಾಡ ಬ್ಯಾಡ ಅಂದೇ ಬರೋದ್ ಮ್ಯಾಲ ಹಂಗೆ. ಬ್ಯಾಡ ಬ್ಯಾಡ ಅಂದೆ ವಲ್ಲ ಅಂದ್ರೆ ಬ್ಯಾಡ ಬ್ಯಾಡ್ರಿ ಹಾರ ಯಾಕೆ ಹಾಕ್ತೀರಂದ್ರೆ ಹ್ಞೂ ಕರ್ರಿ ಅಂತ ಹಾಕೊಂಬದ್ ಮಾತು. ನಮ್ಮ ಗೌಡ್ರಿಗೆ ಕೊಟ್ಟು ಫೋಟೋ ತೆಗಿ ಅಂತೇಳಿ ಹೆಂಡತಿ ತೋರ್ಸ್ಬೇಕಲ್ಲ ಹೋಗಿ, ಕರೆದಿಲ್ಲ ಅಂದ್ರೆ ಫೋಟೋ ತೋರ್ಸ್ಬೇಕಾಕಿ ಹೋಗಿ. ಇಂಥವು ತುಂಬ್ಯಾವ ಯವ್ವ. ಎಲ್ಲಿ ಪ್ರಪಂಚ ಆಗ್ತದ, ಏನು ಸುದ್ದಿ. ಆದ್ರೆ ನಿಜವಾಗಲೂ ನಮಗೇನಾಗ್ಯದ್ರಮ್ಮ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಾಗ ಹೆಣ್ಮಕ್ಳಿಗೆ ನೋಡಿದ್ರೆ ಎದಿ ದಸ್ ಅಲ್ಲಾಗತ್ತವ. ಆದ್ರೆ ನೀವು ಪಟ್ಟಣದಾಗ ನಿಮಗೂ ನೋಡಿದ್ರೆ ನಮ್ಮ ಎದಿ ದಸ್ ಅಲ್ಲಿ ಲೆಕ್ಕ. ನೀವ್ ಯಾಕಂದ್ರೆ ನೀವು ಆಧಾರ್ ಕಾರ್ಡ್ ಮೇಲೆ ಅವಲಂಬನೆ ಆಗಿಲ್ಲ, ನೀವು ಹುಟ್ಟಿದ ಊರಿಗೆ ಆಧಾರ ಆಗಿರಿ. ನಮಗ ರವೀಂದ್ರ ಪಾಟೀಲ್ ಗೌಡ್ರು, ನಮ್ ಶ್ರವಣ ಈ ಹೊರಗೆ ಹೇಳಿದ್ರು, ಗುಡಿದ ಮ್ಯಾಲಿನ ಕಳಸ ಗುಡಿನೇ ನಮ್ಮೂರಿಗೆ ಬಿಟ್ಟು ಗಂಡನ ಮನೆಗೆ ಹೋಗಿ ಹೆಣ್ಮಕ್ಳು ಕೊಟ್ಟಿ ಪಟ್ಟಿ ಮೇಲೆ ಆಗ್ಯದು ಗುಂಡಣ್ಣ ಅಂತ ಹೊರಗೆ ಹೇಳಿದ್ರ ಅಂದ್ರ ನಿಜವಾಗ್ಲೂ ನೀವೆಂತವ್ರಿ ಅವ್ವ? ಆ ಎಲ್ಲಿ ಅಲ್ಲೆಲ್ಲಿ ಬಿಟ್ಟು ಅಲ್ಲೇನ್ ಮಾಡ್ತೀರಿ? ಊರಿಗೆ ನಡಿ, ಸುಮ್ಮ ಕಡೆ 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 ಹೋಗಮ್ಮ ಅಂತ ನಮ್ಮ ಟೈಮ್ನ್ಯಾಗ ನೀವು ಆಧಾರ್ ಕಾರ್ಡಿಗೆ ಆಧಾರ ಇಲ್ಲಿ ಕೂತಾರ ನೋಡ್ರಿ ನಮ್ ಗೌಡ್ರು. 30 ವರ್ಷ ಕಂಡಕ್ಟರ್ ಮಾಡ್ಯಾರಮ್ಮ. ಈಗ 75 ವಯಸ್ಸು ಅವ್ರಿಗೆ. ಅವ್ರ ಮಕ್ಕಳು ಜರ್ಮನ್, ಬೆಂಗಳೂರು, ಆ ಕಡೆ ಈ ಕಡೆ ಒಳ್ಳೆ ವಿದ್ಯೆಯನ್ನು ಕೊಟ್ಟಾರೆ. ತಬಲಾ ಬಾರಿಸಿಕೊಂಡು ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಕಂಡಕ್ಟರ್ ಆಗಿದ್ರು. ಈಗ ಕಂಡಕ್ಟರ್ ಆಗಿದ್ರು ಅಂದ್ರೆ ಅವ್ರು ಒಂದೇ ದಿನ ಬಸ್ನ್ಯಾಗ ಗಣಸರಿಗೆ ನೋಡ್ತಿದ್ದಿಲ್ಲ ಅವ್ರು. ಡ್ರೈವರ್ನು ಹಣ ಅಂತ ನೋಡ್ತಿದ್ದಿಲ್ಲ, ಸತ್ತನ ಅಂತ ನೋಡ್ತಿದ್ದಿಲ್ಲ. ಸುಮ್ ಸೀದಾ ಬರೋದು ಆಧಾರ್ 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 ಅವದಾರ ಅವದಾರ. ನಮ್ದು ಗಣಸರು ಸಣ್ಣ ಆಗ್ಯಾದ, ಉಡ್ದಾರ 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 ನಮ್ದಾಗ್ಯದ ಪರಿಸ್ಥಿತಿ. ಎಲ್ಲಿಗೆ ಬಂದದ್ರಿ ಅಕ್ಕ? ನೀವ್ ಯಾವ್ದಾದ್ರು ಕೇಳಿದ್ರೆ ಈಗನೇ ಇನ್ನ ಬಿಟ್ಟಿರಿ. ಈಗ ನೀವೇನು ಹೋಲಿಕಿಲ್ಲ ಭವಿಷ್ಯ ಒಂದೊಂದ್ ಕಡೆ ಅವಾರ. ಏನ್ ಮೊನ್ನೆ ಒಂದ್ ಮುದುಕಿ ಡ್ರೈವರ್ ಸೀಟ್ ಮೇಲೆ ಕುಂತಾಳ ಹೋಗಿ. ಅವ ಕಂಡಕ್ಟರ್ ಸಾಬ್ರು ಡ್ರೈವರ್, ಏ ಇನ್ನು ನಾ ಕುಂತು ಬಸ್ ನಡೆಸ್ಬೇಕು, ಆ ಕಡೆ ಹೇಳ, ನೀ ಆ ಕಡೆ ಹೋಗಿ, ಬೇರೆ ಕಡೆ ಹೋಗಿ ನಡಿ. ಅಲ್ಲ, ಏ ನಾ ಇಲ್ಲಿ ಕುಂತು ಬಸ್ ನಡೆಸ್ಬೇಕು, ಬೇರೆ ಕಡೆ ಕುಂತು ನಡೆಸು, ಬೇರೆ ಕಡೆ ಇರ್ತದ ಅದು. ಸ್ಟೈರಿಂಗ ಗೇರ ಇರೋದು ಒಂದ್ ಕಡೆ ಇರ್ತದ. ಕಲಿಗೆ ಬಂದು ನಿಂತದ್ರಿ ಪರಿಸ್ಥಿತಿ. ಅದೇನ್ ಬಾಡೆ ಏರಿಯಾಡ್ರಿ ಅವ. ಆದ್ರೆ ನಿಮಗಲ್ರಮ್ಮ, ಒಂದೊಂದು ಕಡೆ ಹೆಣ್ಮಕ್ಳು ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆದ್ರೂ ಕೂಡ ಇಲ್ಲಿ ತನ ಬಸ್ಸಿನ ಬಾಕಲು ಯಾರೂ ಮುರಿದಿದ್ದಿಲ್ಲ. ಬಾಕಲು ಮುರಿದು ಕೊನೆಗಿಟ್ರಲ್ರಿ ಅಕ್ಕ. ಅವ್ರ ಎಂತವ್ರು, ನೀವ್ ಎಂತವ್ರು? ನಿಜವಾಗ್ಲೂ ನಿಮ್ ಬಗ್ಗೆ ಎಷ್ಟು ನಾವು ಪ್ರಶಂಸೆಯನ್ನ ಗುಡಿನೇ ಮಾಡಿರಿ, ಕಳಸನೇ ಮಾಡಿರಿ. ನಾವು 3-4 ವರ್ಷದಿಂದ ಬಂದಾಗ ಈ ಕಡೆ ಒಂದು 4-5 ಪತ್ರ ತೆಳಗ ಅರ್ಗಾಲಿದ್ವೇನೋ, ಒಬ್ಬಡು ಕರೀರು ಓಡಾಡ್ತಿದ್ವು, ಅಲ್ಲೇ ಕುಂತಲ್ಲೇ ಕಡಿಲಿಕತ್ತೀವು. ಅಂತದ್ರಾಗ ಪುರಾಣ ಹೇಳ್ತಿದ್ರು, ಇವ್ರು ಹೇಳಂಗ ಹೇಳ್ತಿದ್ರು, ನಾವು ಮಾತಾಡಂಗ ಆಡ್ತಿದ್ದೇವಿ. ಒಂದ್ಸರಿ ಕರೆಂಟ್ ಹೋಗ್ತಿತ್ತು, ಒಂದ್ಸರಿ ಬರ್ತಿತ್ತು. ಅಂತದ್ರ ಮಗ್ಗೆನೆ ಮತ್ತನು ಇನ್ನ ಹಂಗೆ ಅದೇನಂತ ತಿಳಿದಿದ್ದೀವಿ. ಇಲ್ಲಿ ಬಂದು ನೋಡಿದ್ರೆ ಅಬ್ಬಾ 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 ಅಬ್ಬಾ. ಅದಕ್ಕೆ ಅನುಭಾವಿಗಳು ಒಂದು ಮಾತು ಹೇಳ್ತಾರ ತಾಯಿ ಅಂದ್ರೆ, ಏನ್ ಮಾತು ಹೇಳ್ತಾರಂದ್ರೆ, ಪ್ರಾರ್ಥನೆ ಮಾಡುವ ತುಟಿಗಳಕ್ಕಿಂತಲೂ, ಪ್ರಾರ್ಥನೆ ಮಾಡುವ ತುಟಿಗಳಕ್ಕಿಂತಲೂ ಸೇವೆ ಮಾಡುವ ಕೈಗಳೇ ಸರ್ವಶ್ರೇಷ್ಠ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿರ್ತಕ್ಕಂಥ ಮಾತು. ಹೆಂಗಿದ್ದಿದ್ ಹೆಂಗ ಮಾಡ್ಯಾರ, ಏನ್ ಸುದ್ದಿ, ಅಬ್ಬಾ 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 ಅಬ್ಬಾ. ಅವ್ರಿಗೆ ಎಷ್ಟು ಧನ್ಯವಾದ ಹೇಳ್ಬೇಕು, ಏನು ಸುದ್ದಿಯೋ, ಇದ್ರ ಹಿಂದೆ ಎಷ್ಟು ಶ್ರಮ ಅದನು. ಆದ್ರೆ ಇನ್ನೊಂದೇನ್ರಿ, ಒಂದೊಂದು ಊರಾಗ ಒಂದ್ ಗುಡಿ ಕಟ್ತೀನಿ, ಒಂದ್ ಏನಾದ್ರೂ ಊರಿನ ಬಗ್ಗೆ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ತೀವಿ ಅಂದ್ರೆ ಕೈದಾಗ ಪಟ್ಟಿ ಹಿಡ್ಕೊಂಡು ಕಲಬುರಗಿಗೆ ಏನ್ರ ಏ ನಾವ್ ಒಂದ್ ಜರ ಊರಂದ್ ಜಾತ್ರೆ ಅದ, ಪಟ್ಟಿ ಗುಡಿ ಕಟ್ಟೋ ಸಲುವಾಗಿ ಪಟ್ಟಿ ಕೇಳಕ್ ಬರೋರಿದ್ದೀವಿ, ನೀ ಎಲ್ಲಿದ್ರೆ ಹೇಳು ಒಂದ್ ಸ್ವಲ್ಪ ಹೊಂಟಿ ಅಂದ್ರು ಕೂಡ ಕಲಬುರಗಿಯಾಗ ಇದ್ರು ಬೆಂಗಳೂರಾಗ ಇದ್ದೀನಂತ ಯೋಸು. ಆದ್ರ ಪಟ್ಟಣದಾಗ ಪಟ್ಟಿ ತಗೊಂಡು ಒಬ್ಬರ ಮನಿಗ್ ಹೋಲಾರ್ದಂಗ ಅವರೇ ಪಟ್ಟಿ ತಂದು ನೀವು ರಾಚಣ ದೇವ್ರಿಗೆ ಕೊಡ್ತೀರಂತಂದ್ರೆ, ಗುರೌ ಅತ್ಯಂತ ಭಕ್ತಸ್ಯ ಶಿಷ್ಯ ಶೈವ ಪರತ್ರಚನ ದುರ್ಲಭ ವಿದ್ವನ ಸುಲಭಂ ಸದಾ. ದಯವಿಟ್ಟು ಆ ಕಡೆ ಶ್ರವಣನ ಬಾರಿಸದ ಮಡಿವಾಳನ ಬಾರಿಸಿದ ಸಲುವಾಗಿ ನೀವು ಬಾರಿಸಿದ್ರೆ ಏನ್ ತಿಳಿತಕ್ಕ ಅದು ನನಗೆ ತಿಳಿದಿಲ್ಲ. ಅದು ನಾ ಏನ್ ಹೇಳಿನೋ ಏನ್ ಸುದ್ದಿ. ಸುಮ್ ಅಂದ್ರೆ ಏನ್ರಿ, ಈಗ ಹುಷಾರ್ತನ ತೋರ್ಸೋದು ಏನ್ ಅದ್ ಅಂತಿದ್ರ ಏನದ ಅನ್ನೋದು ನನಗೆ ಗೊತ್ತಿಲ್ಲ. ಸುಮ್ ಅಂದ್ರೆ ಹಿಂಗ್ ಮುಂದೆ, ಏ, ಏ, ಹುಷಾರನ್ನ, ಏ, ಬಾರ, ಅನ್ಬೇಕಲ್ರಿ. ಹಾ, ಏಟ್ ಚಂದ ನಗಲಾಗತ್ತೀರಿ ಅಣ್ಣವ್ರ. ದಿನ ನಿಮ್ಗೆ ಹೇಳ, ಎಲ್ಲಾ ಊರಾಗ ಎಲ್ಲಾರು ನಗಲ್ರಿ ಅಮ್ಮ. ಯಾರ್ಯಾರ ಪರಿಸ್ಥಿತಿ ಏನಿರ್ತದೆ ಯಾರಿಗ್ ಗೊತ್ತು. ಮೊನ್ನೆ ಒಂದ್ ಊರಿಗೆ ಹೋಗಿನಿ, ಒಬ್ಬ ಹೆಣ್ಮಗಳು ಎಲ್ಲರೂ ನಗಲಗತ್ತಾರ್ರಿ. ಒಂದ್ 50-60 ಮಂದಿ ಇದ್ರು, ಅದ್ರಾಗ ಒಬ್ಬಾಕಿ ಕಲ್ಲು ತಗೊಂಡು ಹೊಡಿತಾಳೆ ನನ್ನ. ಹಿಂಗ ಕಲ್ಲು ತಗೊಂಡು ಇದ್ದಿದಂದ್ರ ಅಲ್ಲೇ ಬಂದು ಏನ್ ನಾನು ಗುದ್ದುತ್ತಾಳೆ ನನ್ನ. ನಾನೇ ಅಂದ, ಎಲ್ಲರೂ ನಗಲಾಗತ್ತಾರ ಅಕ್ಕ, ಹಂಗ್ಯಾಕ್ ಸಿಟ್ಟಿ ನೋಡಕ? ನಿನ್ನ ಮಾತಿಗೆ ನಾ ಸತ್ರ ನಗಲ್ಲ, ನಿನ್ನ ಮಾತಿಗೆ ನಾ ಸತ್ರ. ಯಾಕೆ ನಗಲ್ಲ, ಏನಾಗ್ಯದ ನಿನಗ ನೋಡಿದ್ರ ನಮ್ಮ ಅತ್ತಿಗೆ ನೋಡ್ದಂಗ ಆಗ್ತದ ಅಂದ್ರ ಆಕಿ. ಅಕ್ಕಿನ ಬೆಂಕಿ ಅತ್ತಿ ಕಡೆ ಹೋಗ್ಯಾದ್ರಿ. ಮತ್ತ ಅತ್ತ ಹೆಂಗ್ ನಗತಾವ್ರಿ? ಕುಂತ್ರ ಅಲ್ಲಿ ಕುಂತ್ರ ಅಲ್ಲಿ ಕುಂತಾಳ, ಇಲ್ಲಿ ಕುಂತಾಳ ಇಲ್ಲಿ ಕುಂತಾಳ, ಅವೆಲ್ಲ ನಗತಾವ. ಅಕ್ಕಿಂದ ಚಿಂತೆ ಸೇಮ್ ಮಾರಿ ನಮ್ದು ಹಂಗೆ ಕಂಡದಂತ. ನನಗೆ ಸೀರೆ ಗಿರಿ ಓಡಿಸಿ ಬಸ್ನಾಗ ಆಧಾರ್ ಕಾರ್ಡ್ ಕೊಟ್ಟು ಕಳ್ಸಾಕಿನ. ಆದ್ರೆ ಏನ್ರಿ ಇದು, ಅಲ್ಲಿ ಬಂದಲ್ಲಿ ಹೋಗಲ್ಲ ಆಫೀಸ್ ಬಹಳ ಮಂದಿ ಕಡೆ ರೀ ಅವ. ನಾ ಏನ್ ಹೇಳಿ, ಬಹಳ ಇವತ್ತಿಗೂ ಸಹಿತ ನೀವು ದೊಡ್ಡ ದೊಡ್ಡ ಪಟ್ಟಣದಾಗ ಹೋಗಿ ನೋಡ್ರಿ ನೀವು, ಅಬ್ಬಾ ಆಕಿ ಅತ್ತಿ ಈ ಮನಿ ಏನ್ ಇದ್ದಿದ್ದಿಲ್ಲ, ನಾ ಬಂದ ಮೇಲೆ ಚಂದ ಆಗ್ಯದ. ಏನ್ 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 ಇತ್ತಲ್ಲ ತಂಗಿ, ನಾವು ನಾ ಬಂದ ಮೇಲೆ ಚಂದ ಆಗ್ಯಾದ ಅಂತ ಈಕಿ ಅಂತ. ಅಕ್ಕಿ ಸೊಸಿ ಏನಂತ, ನಮ್ಮ ಅತ್ತಿ ಸಾಯತನ ಇದು ಸುಧಾರಾಸ. ಅಕ್ಕಿ ಸುಧಾರಾಸ ಅಂತಾಳ, ಈಕಿ ಸಾಯತನ ಸುಧಾರಾಸನ ಅಂತ. ಮತ್ತೆ ಇದು ಸುಧಾರಾಸದ ಯಾರು? ಇದು ಕುಟುಂಬ ಅಂತಾರ, ಇದಕ್ಕ ಬೆಂಕಿ ಹಚ್ಚಲಿ. ಆದ್ರೆ ತಾವೆಲ್ಲವನ್ನ ಈ ಸಂಭ್ರಮದಲ್ಲಿ ನಿಜವಾಗ್ಲೂ ಇದು ಏನದ ನೋಡ್ರಮ್ಮ, ನಮಗರ ಇಷ್ಟ ಆನಂದ ಆಗ್ಯದ್ರಿ ಇದು. ಅಬ್ಬಾಬಾಬಾ, ಈ ಭವ್ಯ ಎಲ್ಲರೂ ನೋಡ್ರಿ ಕಡೆ ಕಾಕಾದೇವ್ರವ್ವ. ಇದು ಒಂದು ಶ್ರವಣನ ಏನ್ ಮಾಡ್ಬೇಕಂದ್ರೆ ಫೋಟೋ ಸೆಷನ್ ಮಾಡ್ಬೇಕ್ರಿ. ಈ ತರ ಟೋಪಿ ಧೋತ್ರ ಉಟ್ಕೊಂಡಿದ್ದು ಇವು ದೊಡ್ಡ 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 ಫೋಟೋ ಮಾಡಿ ಇನ್ನೊಂದ್ 20-30 ವರ್ಷ ಹಿಂದ್ ಮುಂದ್ ಬೇಕಾತವ್ರಿ ಇವು ತೋರ್ಸ್ಲಿಕ್. ಮುಂದಿನ ದಿನಗಳಲ್ಲಿ ಇವೇನು ಈಗಿನ ಡ್ರೆಸ್ ಹಾಕೋತಾವ ಹೆಂಗ್ ನೋಡ್ರಿ ಇಲ್ಲ ನೀವು ದೊಡ್ಡ ದೊಡ್ಡ ಊರಾಗ ಈ ಕಡೆ ಇಟ್ಟು ಬೋಳ್ಸ್ಕೋತಾವ, ಈ ಕಡೆ ಇಟ್ಟು ಬೋಳ್ಸ್ಕೋತಾವ, ನಡಬರ್ ಕೊತ್ತಂಬರಿ ಸೂಡ್ ಬಿಟ್ಟ ಕೂದಲ್ ಬಿಡ್ತಾವ. ಅವು ಸಂಡಾಸ್ತಿಕ ಡ್ರೆಸ್ ಯಾವ ತಲೆ ಕೂದಲ್ ದಾಸಾಲು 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 ಇವ್ ಏನ್ ಮಾಡ್ತಾವ ಮುಂದ ಅಂತ ಅದು ತಿಳಿಯದಾಗ್ಯಾವ್ರಿ. ಮೊನ್ನೆ ಒಂದು ಊರ್ ಬಂದ್ ನಡೆದೇನ್ರಿ ಮಾ, ಇದಕ್ಕೆ ಕುಂತದ ಒಂದು ಪಾರ ಗಟ್ಟಿನ ಮ್ಯಾಲ, ಇದು ಹೊಲದ ಮೇಲೆ ರೋಡಿನ ಮೇಲೆ ಬೈ ಎಲ್ಲ ದೊಡ್ಡವ್ರು ಇದ್ರ ಬೈದ್ರ ಬೈಲಕ್ಕಿದ್ ಮಾತ್ ಬಂದದ ಅಂತ ಹೇಳಕತ್ತೀನ್ರಿ. ಕುಂತಾನ ಇದಕ್ಕ ಕಂಟ್ಯಾಗ ಕುಂತಾನ್ರಿ, ರೋಡಿನ ಮೇಲೆ ಕುಂತಾನ. ನಾವು ಅಲ್ಲಿಂದ ನಡೆದಿದ್ದೇವೆ, ಕುಂತಲೇ ತಿಕ್ಕಲಕತ್ತಾನ ಮೊಬೈಲ್ ಹಿಂಗ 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 ತಿಕ್ಕದೆ ತಿಕ್ಕ ಅಲ್ಲಿ ಕುಂತಲೇ ತಿಕ್ಕದೆ. ಈ ತಿಕ್ಕದ್ರ ಮನ್ಯಾಗ ಬಚ್ಚಲ್ ತಿಕ್ಕದ ಆತು ತಿಕ್ಕತಾರ ಅಲ್ಲೇ ಕುಂತಲೇ ತಿಕ್ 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 ತಿಕ್. ನಾವ್ ಅಲ್ಲಿಂದ ನಡೆದೇವು, ಹಿಂದ ಹಂದಿ ಬಂದು ಅವನಿಗೆ ತಿಕ್ಕಲಕತ್ತದೆ. ಹೆಂಗ ಮಾಡ್ತೀರಿ ಹೇಳಿ ಮುಂದಿನ ಹೆಂಗ ನಾವು ಅದು ನಿಮ್ಮೂರಾಗ ಎಂತೆಂತವ್ರು ಏನೇನ್ ಸುದ್ದಿ, ಎಂತ ಭಕ್ತಿವಾನ ಭಕ್ತರು ನೀವೆಲ್ಲ.
ಇಂಥ ಸಂಭ್ರಮವನ್ನ ಗುಡಿ ಕಟ್ಟಿ ಅವರೆಲ್ಲ ನಮ್ಮ ಅಪ್ಪದೇರಿ ನೋಡಿದ್ರೆ ಅವ್ವ ನಿಜವಾಗ್ಲೂ ಇಷ್ಟ ಆನಂದ ಅನಿಸ್ತದೆ ತಾಯಿ ಅಂದ್ರೆ, ಅವರ ತಲೆ ಮೇಲೆ ಇಟ್ಟುಕೊಂಡಿರ್ತಕ್ಕಂಥ ಟೋಪಿ ನಮ್ಮ ಅವ್ವನ ತಲೆ ಮೇಲೆ ಇದ್ದಿರ್ತಕ್ಕಂಥ ಶರಗನಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಅಂತ ಹೇಳಿ ಬಾಲಗಂಗಾಧರ ತಿಲಕ್ ಅವರು ಈ ದೇಶದ ಸಂಸ್ಕೃತಿ ಬಗ್ಗೆ ಹೇಳ್ತಾರೆ. ಯಾವ ಹುಡುಗರಿಗೆ ಏನಕ್ಕೆ ಮೊನ್ನೆ ರಿಂಗ್ ರೋಡಿನ ಬಲ್ಲಿ, ಕಲಬುರಗಿ ರಿಂಗ್ ರೋಡ್ ಬಲ್ಲಿ ಮೂವರು ಹುಡುಗರು ನಡೆದಾರ. ಚಲೋ ವಯಸ್ಸಿಗೆ ಬಂದ ಹುಡುಗರ್ರಿ, ದೇಶದ ಬಗ್ಗೆ, ಅಧ್ಯಾತ್ಮದ ಬಗ್ಗೆ, ಸಮಾಜದ ಬಗ್ಗೆ ಚಿಂತನೆ ಇರಬೇಕಾದ ವಯಸ್ಸಿನಲ್ಲಿ ಹುಡುಗರು ಗಾಡಿ ಮೇಲೆ ನಡೆದವ್ರು ಮೂವರು ಟೂ ವೀಲರ್. ನಾ ಅಲ್ಲೇ ನಿಂತಿ ನಮ್ಮೂರಿಗೆ ಹೋಗೋ ಸಲುವಾಗಿ ರಿಂಗ್ ರೋಡಿಗೆ. ಟ್ರಾಫಿಕ್ ಪೊಲೀಸ್ ಕೈ ಮಾಡಕತ್ತಾನ ಹಿಂಗ. ಹಿಂಗ ಮೂವರು ಕುಂತ ಹೊಂಟ್ರಂತ ಟ್ರಾಫಿಕ್ ಪೊಲೀಸ್ ಹಿಂಗ್ ಕೈ ಮಾಡಕತ್ತಾನ. ಇವೇನಂತವ್ರಮ್ಮ, ನಮಗೆ ಜಾಗ ಇಲ್ಲ. ಅವ ಯಾರು ಕೈ ಮಾಡ್ದವ ಯಾರ್ರಿ? ಒಬ್ಬ ಪೊಲೀಸ್ ಅಧಿಕಾರಿ ಕೈ ಮಾಡ್ಲಕತ್ತಾನಂತಕ್ಕಂಥ ಪ್ರಜ್ಞೆ ಇಲ್ಲದಿರ್ತಕ್ಕಂಥ ಹುಡುಗರು ಇವರಿಗೆಲ್ಲ ಕಾರಣ ಏನಂದ್ರೆ ತಾಯಿ ಅಂದ್ರೆ, ಮನೆಯ ಸಿರಿವಂತಿಕೆ ನಾಗರಿಕತೆಯ ಸಂಕೇತ. ಮನೆಯ ಸಿರಿವಂತಿಕೆ ಏನಿರ್ತದ ನೋಡ್ರಿ, ಇದು ನಾಗರಿಕತೆಯ ಸಂಕೇತ. ಮನದ ಸಿರಿವಂತಿಕೆ ಏನಿರ್ತದಲ್ಲ, ಇದು ಸಂಸ್ಕೃತಿಯ ಅಧ್ಯಾತ್ಮದ ಪ್ರತೀಕ.